ನೀವು ಯಾವುದೇ ಊರಿಗೆ ಹೋಗಿ, ಯಾವುದೇ ವಿದೇಶಕ್ಕೆ ಹೋಗಲಿ, ಯಾವುದೇ ರಾಜ್ಯಕ್ಕೆ ಹೋಗಲಿ, ನೀವು ಕರೆಯೋದೇ ಮೈಸೂರು ಪಾಕ್ ಅಂತ. ಹಂಗಾಗಿ ನಾವು ಆ ಹೆಸರನ್ನ ನಾವು ಬದಲಾಯಿಸೋಕ್ಕಾಗೋದಿಲ್ಲ ಸರ್.
ಅವ್ರು ಇದ್ದಕ್ಕಿದ್ದಂಗೆ ಹೆಸರು ಚೇಂಜ್ ಮಾಡ್ಕೊಂಡು ನಿಮ್ಗೆ ಏನಾರು ಹೊಡ್ತಾ ಬೀಳುತ್ತಾ?
ಅವ್ರು ಏನಾದ್ರು ಹೆಸರು ಇಟ್ಕೊಳ್ಳಿ, ಅವರು ಮೈಸೂರು ಶ್ರೀ ಅಂತ ಇಟ್ಕೊಂಡಿರ್ಬೋದು, ಅವ್ರಿಗೆ ಮೈಸೂರು ಶ್ರೀ ಅಂತ ಅಲ್ಲಿ ಬೋರ್ಡ್ ಹಾಕಿರ್ತಾರೆ ಅಷ್ಟೇ ಹೊರತು ಕರೆಯೋದೇ ಮೈಸೂರು ಪಾಕ ಅಂತ ಸರ್. 20 ವರ್ಷ ಆಗಲಿ 100 ವರ್ಷ ಅಂತ ಅದಕ್ಕೆ ಅವ್ರು ಕರೆದ್ರೂ ಯಾರುವೇ ಮೈಸೂರು ಪಾಕ ಅನ್ನೋದು ಬಿಟ್ಟು ಬೇರೆ ಅದಕ್ಕೆ ಹೋಗೋದಿಲ್ಲ ಸರ್. ಅದು ಒಂದು 4ನೇ ತಲೆಮಾರು ಈಗ ಮಕ್ಕಳಿದ್ದಾರೆ, ಅವ್ರದ್ದು 5ನೇ ತಲೆಮಾರು, ಅಲ್ಲಿಂದ ಇನ್ನೂ ಮುಂದಕ್ಕೂ ನಾವು ಜೀವಮಾನ ಎಲ್ಲ ಅದನ್ನು ಮೈಸೂರು ಪಾಕ ಅಂತಲೇ ನಾವು ಕರೆಯೋದು ಸರ್ ಅದನ್ನು.
ಇಂಡಿಯಾ ಹಾಗೂ ಪಾಕಿಸ್ತಾನ ನಡುವೆ ಯುದ್ಧ ಆದ ನಂತರ ಪಾಕಿಸ್ತಾನ್ಗೆ ಸಂಬಂಧಪಟ್ಟಂತ, ಅಂದ್ರೆ ಪಾಕಿಸ್ತಾನ್ ಹೆಸರು ಎಲ್ಲೆಲ್ಲಿ ಮೆನ್ಷನ್ ಆಗುತ್ತೆ ಆ ಒಂದು ಹೆಸರನ್ನ ತೆಗಿಬೇಕು ಅಂತೇಳಿ ಸಾಕಷ್ಟು ಹೋರಾಟಗಳು ಕೂಡ ನಡೀತಾ ಇತ್ತು. ಇದರಂತೆ ಕರಾಚಿ ಬೇಕರಿ ಅಂತ ಏನಿತ್ತು, ಈ ಕರಾಚಿ ಬೇಕರಿನ ಧ್ವಂಸಗೊಳಿಸೋ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಹೋರಾಟಗಳು ಕೂಡ ನಡೀತು. ಇದೀಗ ಈ ಕರಾಚಿ ಹೆಸರು ಹೋಗಿ ಈಗ ಮೈಸೂರು ಪಾಕ, ಅಂದ್ರೆ ಮೈಸೂರು ಪಾಕ್ ಅಂತ ಏನಿದೆ, ಈ ಒಂದು ಮೈಸೂರು ಪಾಕ್ನಲ್ಲಿ ಮೈಸೂರು ಪಾಕ್ ಅನ್ನೋದು ಒಂದಿದೆ. ಈ ಒಂದು ಪಾಕ್ನ ತೆಗಿಬೇಕಂತೇಳಿ ಈಗಾಗಲೇ ಸಾಕಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ಅದರಂತೆ ಉತ್ತರ ಭಾರತದಲ್ಲಿ ಮೈಸೂರು ಪಾಕ್ ತೆಗೆದು ಮೈಸೂರು ಶ್ರೀ ಅಂತ ನಾಮಕರಣ ಕೂಡ ಮಾಡಿದ್ದಾರೆ. ಇನ್ನ ಮೈಸೂರು ಪಾಕ್ ಮೂಲತಃ ಮೈಸೂರಿನ ಗುರು ಸ್ವೀಟ್ಸ್ ನಲ್ಲಿ ತಯಾರಾದಂಥದ್ದು. ಈ ವಿಚಾರವನ್ನ ಮಾತಾಡ್ಲಿಕ್ಕೆ ನನ್ನೊಟ್ಟಿಗೆ ಗುರು ಸ್ವೀಟ್ಸ್ ನ ಮಾಲೀಕರನ್ನ ಅವನ್ನ ಮಾತಾಡಿಸ್ತೇನೆ. ಸರ್, ಮೊದಲನೇದಾಗಿ ಮೈಸೂರು ಪಾಕ್ ಅಂದ್ರೆ ಮೈಸೂರು ಪಾಕ ಅನ್ನೋದು ಮೂಲತಃ ನಿಮ್ಮ ವಂಶಸ್ಥರ ಕೊಡುಗೆ ಅಂತ ಹೇಳ್ಬೋದು. ಇವಾಗ ಆ ಮೈಸೂರು ಪಾಕ್ನ ತೆಗೆದು ಮೈಸೂರು ಶ್ರೀ ಅಂತ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್, ಒಂದು ಮೈಸೂರು ಪಾಕ ಅನ್ನೋದು ಮೈಸೂರಿಂದ ಹುಟ್ಟಿದ್ದು. ಅದು ಇತಿಹಾಸ ಹೆಚ್ಚು ಕಡಿಮೆ ಒಂದು ಸುಮಾರು 90 ವರ್ಷದ ಇತಿಹಾಸದ ಮೇಲೆ ಆಗಿ ಜಾಸ್ತಿನೇ ಆಗಿದೆ ಹೆಚ್ಚು ಕಡಿಮೆ. ಅದನ್ನು ಮೈಸೂರು ಪಾಕ್ ಅನ್ನೋದು ಮೈಸೂರು ನಗರದಲ್ಲಿ ಅರಮನೆ ನಗರದಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರವರು ಆ ಹೆಸರಿಟ್ಟಿದ್ದು. ಅಲ್ಲಿ ನಮ್ಮ ಮುತ್ತಾತ ಅವರು ಅಡುಗೆ ಭಟ್ರಾಗಿರ್ತಾರೆ. ಅಲ್ಲಿ ವಿಶೇಷ ಸಿಹಿ ಮಾಡ್ದ ಹೇಳಕ್ಕೆ ಕೇಳಿದಾಗ ಅದು ಸ್ವೀಟ್ ಮಾಡ್ತಾರೆ. ಆ ಬಂದ ಅತಿಥಿಗಳು ಮಹಾರಾಜರು ಇಷ್ಟಪಡ್ತಾರೆ. ಅದು ಹೆಸರೇನು ಏನು ಅಂದಾಗ ಗೊಂದಲದಲ್ಲಿದ್ದಾಗ ಮಹಾರಾಜರವರೇ ಮೈಸೂರು ಪ್ಲೇಸ್ ಪಾಕ ಇದು ಶುಗರ್ ಲಿಕ್ವಿಡ್ ಅಂತ ಮೈಸೂರು ಪಾಕ ಅಂತ ಇದ್ದಿದ್ರೆ ಸರ್, ಯಾರೇ ಉತ್ತರ ಭಾರತದ ನೀವು ಹೇಳ್ದಂಗೆ ಉತ್ತರ ಭಾರತದಲ್ಲಿ ಮೈಸೂರು ಶ್ರೀ ಅಂತ ಇಟ್ಕೊಂಡ್ರು. ಬಟ್ ಯಾರು ಏನೇ ಇಟ್ಕೊಂಡ್ರು ನಾವು ಮಾತ್ರ ಮೈಸೂರು ಪಾಕದು ನಮ್ಮದು ಮೂಲ ಇದು. ಅದರಿಂದ ನಮ್ಮ ಮೈಸೂರಿಂದ ಇದು ಇದಾಗಿರೋದ್ರಿಂದ ಅರಮನೆ ನಗರದಲ್ಲಿ ಕರ್ನಾಟಕದ್ದು ಅನ್ನೋದು ಒಂದು ಹೆಮ್ಮೆ ಆಗತ್ತೆ. ಇರಬಾರ್ದು ನೀವು ಯಾವುದೇ ಊರಿಗೆ ಹೋಗಿ, ಯಾವುದೇ ವಿದೇಶಕ್ಕೆ ಹೋಗಲಿ, ಯಾವುದೇ ರಾಜ್ಯಕ್ಕೆ ಹೋಗಲಿ, ನೀವು ಕರೆಯೋದೇ ಮೈಸೂರು ಪಾಕ್ ಅಂತ. ಹಂಗಾಗಿ ನಾವು ಆ ಹೆಸರನ್ನ ನಾವು ಬದಲಾಯಿಸೋಕ್ಕಾಗೋದಿಲ್ಲ ಸರ್.
ಯಾಕಂತಂದ್ರೆ ಮೈಸೂರು ಪಾಕ ಅದು ಮೂಲತಃ ಮೈಸೂರು ಪಾಕ ಅಂತ ಅಂದ್ರೆ ಪಾಕ್ ಅನ್ನೋದು ಬರ್ತಾ ಇದೆ, ಪಾಕ್ ರಿಲೇಟೆಡ್ ಪಾಕಿಸ್ತಾನ್ ರಿಲೇಟೆಡ್ ಅಂತ ಹೇಳಿ ಆ ಚರ್ಚೆ ನಡೀತಾ ಇದೆ ಸರ್.
ಅದು ಚರ್ಚೆ ನಡೀತಿದೆ, ಬಟ್ ಅದು ನಾವು ಅದನ್ನು ನಾವು ಇದು ಮಾಡೋಕ್ಕೋಗೋದಿಲ್ಲ, ಅದನ್ನು ಗೊಂದಲ ಮಾಡೋಕ್ಕೋಗಲ್ಲ. ನಾವು ಮೂಲ ಏನು ಹೆಸರಿದೆ ಅದನ್ನೇ ಇವತ್ತಿಗೂ ನಾವು ನಡ್ಸ್ಕೊಂಡು ಹೋಗ್ತೀವಿ ಸರ್. ನಮ್ದು ಇವತ್ತು ನಮ್ಮದು 4ನೇ ತಲೆಮಾರು, ಈಗ ಮಕ್ಕಳಿದ್ದಾರೆ, ಅವ್ರದ್ದು 5ನೇ ತಲೆಮಾರು, ಅಲ್ಲಿಂದ ಇನ್ನೂ ಮುಂದಕ್ಕೂ ನಾವು ಜೀವಮಾನ ಎಲ್ಲ ಅದನ್ನು ಮೈಸೂರು ಪಾಕ ಅಂತಲೇ ನಾವು ಕರೆಯೋದು ಸರ್ ಅದನ್ನು.
ಸರ್, ನಿಮ್ಮ ವಂಶಸ್ಥರು ಅಂದ್ರೆ ನಿಮ್ಮ ಮುತ್ತಾತನ ಕಾಲದಿಂದಲೂ ಕೂಡ ಈ ಒಂದು ಮೈಸೂರು ಪಾಕ ಅಂದ್ರೆ ಮೈಸೂರು ಪಾಕ ಅಂತ ಇದ್ದಿದ್ದಂತೂ ಮೈಸೂರು ಪಾಕ ಆಯಿತು. ಈ ಪಾಕಕ್ಕೆ ಸಾಕಷ್ಟು ಕೊಡುಗೆ ಇದೆ ಸರ್ ನಿಮ್ಮ ಒಂದು ವಂಶಸ್ಥರಿಂದ.
ಈಗ ಬೇರೆ ಬೇರೆ ಭಾಗದಲ್ಲಿ ಮೈಸೂರು ಪಾಕ್ ಇವಾಗ ಎಲ್ಲ ಕಡೆನೂ ವೈರಲ್ ಆಗಿದೆ, ಅಥವಾ ಆ ಸ್ವೀಟ್, ಆ ಖಾದ್ಯ ಬಹಳಷ್ಟು ಕಡೆ ಇದೆ. ಅವ್ರು ಇದ್ದಕ್ಕಿದ್ದಂಗೆ ಹೆಸರು ಚೇಂಜ್ ಮಾಡ್ಕೊಂಡು ನಿಮ್ಗೆ ಏನಾರ ಹೊಡ್ತಾ ಬೀಳುತ್ತಾ?
ಅಲ್ಲ ಸರ್, ಅದರಿಂದ ಏನು ತೊಂದರೆ ಇಲ್ಲ ಸರ್. ಅವ್ರು ಏನಾರು ಹೆಸ್ರು ಇಟ್ಕೊಳ್ಳಿ, ಅವ್ರು ಯಾವ ಊರಿನವ್ರು ಯಾರು ನೀವು ಹೇಳ್ದಂಗೆ ಯಾರ್ದಾರು ಯಾವ ಹೆಸ್ರಾರು ಇಟ್ಕೊಳ್ಳಿ, ಅದನ್ನು ನೀವು ಅಲ್ಲೋದ್ರೂ ಜನಗಳು ನಮ್ಮ ಕರ್ನಾಟಕದಿಂದ ಹೋಗಲಿ, ಯಾವುದೇ ರಾಜ್ಯದಿಂದ ಹೋಗಲಿ, ಯಾವುದೇ ವಿದೇಶದಿಂದ ಹೋಗಲಿ, ಅವರು ಮೈಸೂರು ಶ್ರೀ ಅಂತ ಇಟ್ಕೊಂಡಿರ್ಬೋದು. ಅವ್ರಿಗೆ ಮೈಸೂರು ಶ್ರೀ ಅಂತ ಅಲ್ಲಿ ಬೋರ್ಡ್ ಹಾಕಿರ್ತಾರೆ ಅಷ್ಟೇ ಹೊರತು ಕರೆಯೋದೇ ಮೈಸೂರು ಪಾಕ ಅಂತ ಸರ್. ಹಂಗಾಗಿ ಅದು ಯಾವುದೇ ಥರ ರೀತಿ ಗೊಂದಲ ಆಗೋದಿಲ್ಲ. ನಾವು ಮೈಸೂರು ಪಾಕ್ ಅನ್ನೋದನ್ನೇ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಸರ್.
ಮೈಸೂರು ಪಾಕದ ಇತಿಹಾಸ ಹೇಳಿದಾರೆ, ನಿಮಗೆ ಗೊತ್ತಿರೋ ಇತಿಹಾಸ?
ಸರ್, ಮೈಸೂರು ಪಾಕ್ ಅಂತ ಹೇಗೆ ಬಂತು ಅನ್ನೋದು ಒಂದು ಮೂಲ ಇತಿಹಾಸ ಸರ್. ಅಲ್ಲಿ ಮೈಸೂರಿನಲ್ಲಿ ನಮ್ಮ ಕಾಕಾಸುರ ಮಾದಪ್ಪನವರು ಅಡುಗೆ ಭಟ್ರಾಗಿರ್ತಾರೆ. ಅಲ್ಲಿ ವಿಶೇಷ ಅತಿಥಿಗಳು ಬಂದಾಗ ಮುಮ್ಮಡಿ ಕೃಷ್ಣರಾಜ ಒಡೆಯವರು ಒಂದು ಸ್ವೀಟ್ ಮಾಡೋಕ್ಕೆ ಹೇಳ್ತಾರೆ. ಆ ಸ್ವೀಟ್ ಮಾಡಿದಂಥದ್ದು ಬಂದು ಖುಷಿ ಆಗತ್ತೆ. ಆಗ ಮಹಾರಾಜರವರೇ ಈ ಮೈಸೂರು ಪ್ಲಸ್ ಪಾಕ, ಅದು ಮೈಸೂರು ಪಾಕ, ಅದು ಪಾಕ ಅನ್ನೋದೊಂದು ಶುಗರ್ ಲಿಕ್ವಿಡ್ಡು, ಅದಕ್ಕೂ ಅದಕ್ಕೂ ಹೋಲಿಸ್ಲೇ ಬಿಡಿ ನೀವು. ಹಂಗಾಗಿ ಮೈಸೂರು ಪಾಕ್ ಅನ್ನೋದು ಇತಿಹಾಸ ಸರ್. ಅದು ಸುಮಾರು ನಮ್ಮ ಮೊದಲು ಅಶೋಕ ರಸ್ತೆಯಲ್ಲಿ ನಮ್ಮ ಕಾಕಾಸುರ ಮಾದಪ್ಪನವರು ದೇಶಿಕೆಂದ ಸ್ವೀಟ್ ಸ್ಟಾಲ್ ಅಂತ ಓಪನ್ ಮಾಡ್ತಾರೆ. ಅವ್ರ ಮಗನಾದ ಬಸವಣ್ಣವರು ದೇವರಾಜ ಮಾರ್ಕೆಟು, ಸಹಜ ರೋಡ್, ಮೈಸೂರು ಇದರೊಳಗೆ gurusweets ಅಂತ ಅಂದ. gurusweets ಅಂತ ಏನಕ್ಕೆ ಕೇಳ್ತಾರೆ? ಗುರು ಅನ್ನೋದಕ್ಕೆ ನಮ್ಮ ಬಸವಣ್ಣವರು ಅವರು ರಾಘವೇಂದ್ರ ಸ್ವಾಮಿ ಭಕ್ತರು. ಹಂಗಾಗಿ ಆ ಗುರು ಇದ್ರ ಮೇಲೆ ನಾವು gurusweets ಅಂತ ಅದನ್ನು ನಮ್ಮ ಬಸವಣ್ಣವ್ರು ಇಟ್ಕೊಂಡು ಹೋಗಿದ್ದಾರೆ. ಅದು ಹಂಗಾಗಿ ಮೈಸೂರು ಪಾಕ್ ಅಂತ ಮೇಯ್ನಾಗಿ ಇದು ಮಾಡಿದವರು ಮುಮ್ಮಡಿ ಕೃಷ್ಣರಾಜ ಒಡೆಯರು.
ಯಾರು ಏನೇ ಅಂದ್ರೂ ಕೂಡ ಮೈಸೂರು ಪಾಕ ಮುಂದುವರಿಯುತ್ತೆ.
ಹೌದು ಸರ್, ಯಾರು ಏನೇ ಅಂದ್ರೂ ಮೈಸೂರು ಪಾಕ ಅನ್ನೋಂಥದ್ದೇ ಮುಂದುವರಿಯೋದು. ನೀವು ಎಲ್ಲಿಂದ ಸರ್ ನಿಮ್ಮ ಇನ್ನೂ ಒಂದು ನೆಕ್ಸ್ಟ್ ಒಂದು 50 ವರ್ಷ ಆಗಲಿ 100 ವರ್ಷ ಅಂತ ಅದು ಕರೆದ್ರೂ ಯಾರೂ ಮೈಸೂರು ಪಾಕ ಅನ್ನೋದು ಬಿಟ್ಟು ಬೇರೆ ಅದಕ್ಕೂ ಹೋಗೋದಿಲ್ಲ ಸರ್ ಅದು.
ಸೊ ಇವಿಷ್ಟು ಗುರು ಸ್ವೀಟ್ಸ್ನ ಮಾಲೀಕರಾದಂತಹ ಮಾತಾಗಿರುವಂಥದ್ದು. ಮೈಸೂರು ಪಾಕ ಅಂದ್ರೆ ಸಾಕಷ್ಟು ವರ್ಷಗಳ ಇತಿಹಾಸ ಇರುವಂತಹ ಮೈಸೂರು ಪಾಕ ಏಕಾಏಕಿ ಮೈಸೂರು ಶ್ರೀ ಅಂತೇಳಿ ಬದಲಾಯಿಸ್ಲಿಕ್ಕೆ ಆಗೋದಿಲ್ಲ. ನಾವು ಇನ್ನು ಕಳೆದ 100 ವರ್ಷ ಆದ್ರೂ ಕೂಡ, 100 ವರ್ಷ ಮುಂದುವರೆದ್ರು ಕೂಡ ಮೈಸೂರು ಪಾಕ ಮೈಸೂರು ಪಾಕ ಆಗಿ ಉಳ್ಕೊಳ್ಳುತ್ತೆ ಅನ್ನೋದು ಇವರು ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian TV, Mysuru.